ಗುಡೇಕೋಟೆ ಉತ್ಸವ ಪ್ರವಾಸಿ ತಾಣವಾಗಿ ಅಭಿವೃದ್ಧಿ, 3 ಕೋಟಿ ಹಣ ಬಿಡುಗಡೆ. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಗುಡೇಕೋಟೆ ಗ್ರಾಮದಲ್ಲಿ ಫೆಬ್ರವರಿ 24 ಹಾಗೂ 25ರಂದು ಗುಡೇಕೋಟೆ ಉತ್ಸವ ಬಹು ವಿಜೃಂಭಣೆಯಿಂದ ನಡೆಯಿತು. ಕನ್ನಡ ಸಂಸ್ಕೃತಿ ಇಲಾಖೆ ಹಾಗೂ ವಿಜಯನಗರ ಜಿಲ್ಲಾಡಳಿತ ಸಹಯೋಗದೊಂದಿಗೆ ಹಂಪಿ ಉತ್ಸವ ಮಾದರಿಯಲ್ಲಿ ಗುಡೇಕೋಟೆ ಉತ್ಸವವನ್ನು ಆಚರಿಸಲಾಯಿತು. ಫೆಬ್ರವರಿ 24ರಂದು ಸಂಜೆ ಆರಂಭಗೊಂಡ ಈ ಉತ್ಸವ ಫೆಬ್ರವರಿ 25ರಂದು ರಾತ್ರಿ ಸಮಾರೋಪಗೊಂಡಿತು. ಮೊದಲನೇ ದಿನದಂದು ಒನಕೆ ಓಬವ್ವ ವೇದಿಕೆಯಲ್ಲಿರುವ ಮಡಿಕೆಗಳಿಗೆ ಧಾನ್ಯ ಸುರಿಸುವ ಮೂಲಕ ಶಾಸಕ ಎನ್.ಟಿ. ಶ್ರೀನಿವಾಸರವರು ಉತ್ಸವಕ್ಕೆ ಚಾಲನೆ ನೀಡಿದರು. ಸಂದರ್ಭದಲ್ಲಿ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ನನ್ನನ್ನು ಕ್ಷೇತ್ರದ ಜನತೆ ನುಡಿದಂತೆ ನಡೆಯುವ ಶಾಸಕರು ಅಂತ ಬಿಂಬಿಸಿದ್ದಾರೆ. ಅಂತೆಯೇ ನಾನು ಕೂಡ ವಿಶ್ವಾಸವನ್ನ ಕಾಪಾಡಿಟ್ಟುಕೊಳ್ಳುವುದಾಗಿ, ಕ್ಷೇತ್ರದ ಜನತೆಯ ಸರ್ವತೋಮುಖ ಅಭಿವೃದ್ಧಿಗೆ ಹಗಲಿರುಳು ನಾನು ಶ್ರಮಿಸುತ್ತೇನೆ ಅಂತ ತಿಳಿಸಿದರು. ವೀರ ವನಿತೆ ಒನಕೆ ಓಬವ್ವಳ ತವರೂರಾಗಿರುವ ಗುಡೇಕೋಟೆಯನ್ನ ಪ್ರವಾಸಿ ತಾಣವಾಗಿ ಅಭಿವೃದ್ಧಿಗೊಳಿಸುವುದಕ್ಕೆ ತಾವು ಬದ್ಧರಾಗಿರುವುದು ಅಂತ ತಿಳಿಸಿದರು. ಈ ನಿಟ್ಟಿನಲ್ಲಿ ಸರ್ಕಾರದಿಂದ 3 ಕೋಟಿ ಹಣ ಮಂಜೂರಾಗಿದ್ದು, ಇದು ಪ್ರಾರಂಭ. ಕ್ಷೇತ್ರದ ಅಭಿವೃದ್ಧಿ ನಾಗಾಲೋಟದಲ್ಲಿ ಸಾಗಿದೆ. ಗುಡೇಕೋಟೆಯ ಸರ್ವ ಜನಾಂಗಗಳ ಯುವ ಪೀಳಿಗೆ ಉನ್ನತ ಶಿಕ್ಷಣ ಹೊಂದಿ ಉತ್ತಮ ಬೌದ್ಧಿಕ ಶಕ್ತಿವಂತರಾಗಿ ಹೊರಹೊಮ್ಮಬೇಕಾಗಿದೆ. ಅದಕ್ಕಾಗಿ ಎಲ್ಲರೂ ಕೂಡ ಅವರಿಗೆ ಸರ್ವ ರೀತಿಯಲ್ಲೂ ಕೂಡ ಸಹಕರಿಸುವುದಾಗಿ ಭರವಸೆ ನೀಡಿದರು. ಜಿಲ್ಲಾಧಿಕಾರಿ ಎಂಎಸ್ ದಿವಾಕರ್ ಹಾಗೂ ಮಾತೆ ಮಂಜಮ್ಮ ಜೋಗತಿ ಸೇರಿದಂತೆ ಮತ್ತಿತರ ಗಣ್ಯರು ಸಂದರ್ಭದಲ್ಲಿ ಮಾತನಾಡಿದರು. ಹಿರಿಯ ಪತ್ರಕರ್ತರು ಹಾಗೂ ಸಾಹಿತಿಗಳಾದ ಭೀಮಣ್ಣ ಗಜಾಪುರ್ ಅವರು ಕೂಡ ಮಾತನಾಡಿದರು. ಇನ್ನು ಗುಡೇಕೋಟೆಯ ಐತಿಹಾಸಿಕ ಗತವೈಭವದ ಹಿನ್ನೆಲೆ ಕುರಿತು ಸಂಕ್ಷಿಪ್ತ ಮಾಹಿತಿಯನ್ನು ನೀಡಿದರು. ಮಾಜಿ ಸಂಸದರಾದ ವಿಎಸ್ ಉಗ್ರಪ್ಪ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ವಿ ಸದಾಶಿವ ಪ್ರಭು, ಎಸ್ಪಿ ವಿಎಲ್ ಹರಿಬಾಬು, ಅಪರ ಜಿಲ್ಲಾಧಿಕಾರಿ ಜಿ ಅನುರಾಧ, ಉಪವಿಭಾಗಾಧಿಕಾರಿ ಮೊಹಮ್ಮದ್ ಅಕ್ರಮ್ ಶಾ ಅಲಿ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಉಪನಿರ್ದೇಶಕರಾದ ಸಿದ್ದಲಿಂಗೇಶ್ವರ ರಂಗಣ್ಣವರು, ಕೂಡ್ಲಿಗಿ ತಹಶೀಲ್ದಾರರಾದ ರಾಜು ಪಿರಂಗಿ, ಹಿರೇಮಠದ ಪ್ರಶಾಂತ್ ಸಾಗರ್ ಸ್ವಾಮೀಜಿ, ಒನಕೆ ಓಬವ್ವ ವಂಶಸ್ಥರಾದ ರಾಜಣ್ಣ, ಪಾಳೆಗಾರ ವಂಶಸ್ಥರಾದ ಶಿವರಾಜ ವರ್ಮ, ಗ್ರಾಮ ಪಂಚಾಯತ್ ಸದಸ್ಯರು, ತಾಲೂಕಿನ ವಿವಿಧ ಜನಪ್ರತಿನಿಧಿಗಳು, ತಾಲೂಕಿನ ವಿವಿಧ ಗಣ್ಯರು ವೇದಿಕೆಯಲ್ಲಿದ್ದರು. ವಿವಿಧ ಇಲಾಖೆಗಳ ಜಿಲ್ಲಾ ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು, ಡಿವೈಎಸ್ಪಿ, ವಿವಿಧ ಪೊಲೀಸ್ ಠಾಣೆಗಳ ಸಿಪಿಐ, ಪಿಎಸ್ಐ ಅವರು ಹಾಗೂ ಪೊಲೀಸ್ ಸಿಬ್ಬಂದಿ, ಗೃಹ ರಕ್ಷಕ ದಳದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಉತ್ಸವದ ಎರಡನೇ ದಿನವಾದ ಫೆಬ್ರವರಿ 25ರಂದು ವಿವಿಧ ಸಾಧಕರಿಗೆ ಅನೇಕ ಕಾರ್ಯಕ್ರಮಗಳು ನಡೆದವು. ರಾತ್ರಿ ಭವ್ಯವಾದ ಕಾರ್ಯಕ್ರಮದ ನಡೆಯುವುದರೊಂದಿಗೆ ಉತ್ಸವ ಸಮಾರೋಪಗೊಂಡಿತು. ಗುಡೇಕೋಟೆ ಸೇರಿದಂತೆ ತಾಲೂಕಿನ ವಿವಿಧೆಡೆಯಿಂದ ಆಗಮಿಸಿದ ಅಸಂಖ್ಯಾತ ಜನತೆ ಉತ್ಸವದಲ್ಲಿ ಪಾಲ್ಗೊಂಡು ಉತ್ಸವವನ್ನು ಯಶಸ್ವಿಗೊಳಿಸಿದರು. ವರದಿ ವಿಜಯ ಋಷಭೇಂದ್ರ, MAHAYUDHA NEWS, Kudligi.
ಇವರು ಶಾಸಕನಾದರೆ ನಾನು ಸರ್ಕಾರದಿಂದ ನಾನು ಒನಕೆ ಓಬವ್ವನ ಉತ್ಸವದ ಇದು ಮಾಡ್ತೀನಿ ಅಂತ ಹೇಳಿ ಈಗ 30 ಲಕ್ಷ ಅನುದಾನ ತಂದರೆ ಮುಂದಿನ ವರ್ಷಕ್ಕೆ ಏನಾದರೂ ಕೋಟ್ಯಾನುಗಟ್ಟಲೆ ನಿರೀಕ್ಷೆ ಇಟ್ಕೊಂಡು 3 ದಿವಸ ಮಾಡುವಂಥ ಅವಕಾಶ ಏನಾದರೂ?
ಇಲ್ಲ, ಅದು ತುಂಬ ದೂರದ ಮಾತು. ಈಗ ಬರೀ ಉತ್ಸವಗಳು ಮಾಡ್ಕೊಂಡಿದ್ರೇನು ಆಗೋದಿಲ್ಲ. ಇಲ್ಲಿ ಅಭಿವೃದ್ಧಿಯಿಂದ ಎಲ್ಲ ರೀತಿ ಹಿನ್ನಡೆ ಆಗಿದೆ ನಮಗೆ. ಸೊ ಗುಡೇಕೋಟೆ ನನಗೆ ಚಿಕ್ಕ ವಯಸ್ಸಿಂದನೂ ನಾನು ತುಂಬ ಸರಿ ಹೇಳಿದ್ದೀನಿ, ಕನಸು ಇದು ನಮ್ಮ ಇದ್ರದ್ದು 40 ವರ್ಷದಿಂದ ಇದೇ ರೀತಿ ಇದೆ. ಇದನ್ನು ಮೂಲಭೂತ ಸೌಕರ್ಯಗಳು ಅಭಿವೃದ್ಧಿ ಪಡಿಸಲಿಕ್ಕೆ ಎಲ್ಲ ರೀತಿ ನಾವು ಸಿದ್ಧತೆಗಳು ಮಾಡ್ಕೊಂಡಿದ್ದೀವಿ. ಈಗಾಗಲೇ ತಾಲೂಕಿನ 200 ಹಳ್ಳಿಗಳಿಗೂ ನಾವು ಪ್ರತಿಯೊಂದು ಕ್ಷೇತ್ರ, ಪ್ರತಿಯೊಂದು ಗ್ರಾಮಕ್ಕೂ ನಾವು ಅನುದಾನಗಳ ತಂದಿದ್ದೀವಿ. ಮುಂದಿನ ದಿನಗಳಲ್ಲಿ ಸೋಮವಾರದಿಂದ ಈ ರಾಜ್ಯಸಭೆ ಎಲೆಕ್ಷನ್ ಆದ ಕೂಡಲೇ ನಾವು ಪ್ರತಿ ಹಳ್ಳಿಗೆ ಹೋಗಿ ಶಂಕುಸ್ಥಾಪನೆ ಕಾರ್ಯಕ್ರಮಗಳು ಮಾಡೋಂಥ ಕೆಲಸಗಳು ನಾವು ಮಾಡ್ತಾ ಇದ್ದೀವಿ.
ಈ ಭಾಗದಲ್ಲಿ ಯಾಕಂದ್ರೆ ಈ ಕಡೆ ಈ ಭಾಗ ಪ್ರವಾಸ ತಾಣ ಆದರೆ ಹೆಚ್ಚು ಜನರಿಗೂ ಇನ್ನೂ ಬದುಕಲಿಕ್ಕೆ ಅನುಕೂಲ ಆಗುತ್ತೆ ಅನ್ನೋದು ಒಂದು.
ಖಂಡಿತ ಖಂಡಿತ ಪ್ರವಾಸೋದ್ಯಮ ಭಾಳ ಅತಿ ಮುಖ್ಯ. ಈಗ ಪ್ರಾಣಿಗಳಿಗಿಂತ ಜಾಸ್ತಿ ಮನುಷ್ಯರಿಗೆ ಈಗ ಕಷ್ಟ ಆಗ್ಬಿಟ್ಟಿದೆ. ಪ್ರಾಣಿಗಳು ಖಂಡಿತ ಅವಕ್ಕೆ ಅವಕಾಶ ಬೇಕು, ಬದುಕಬೇಕು. ಅದೊಂದು ಪ್ರವಾಸಿ ತಾಣ ಮಾಡಿ ನಾವು ಅದಕ್ಕೆ ಅಭಿವೃದ್ಧಿ ಪಡಿಸ್ಬೇಕು. ಸದ್ಯದ ಬರ ಪರಿಸ್ಥಿತಿ ಇರೋದ್ರಿಂದ ಈ ನೀರು ಒದಗಿಸೋದು, ಮೇವು ಒದಗಿಸೋದು ಮತ್ತು ಬರ ಪರಿಸ್ಥಿತಿನ ಈ ರೈತರನ್ನ ಈ ಸಂಕಷ್ಟದಿಂದ ಹೊರಗೆ ಬರೋದು, ಹೊರಗೆ ತರೋದು ನನ್ನ ಪ್ರಮುಖ ಆದ್ಯತೆ ಆಗಿದೆ ಸದ್ಯಕ್ಕೆ. ಮುಂದಿನ ದಿನಗಳಲ್ಲಿ ಖಂಡಿತ ಈಗ ಅಭಿವೃದ್ಧಿ ವಿಷಯದಲ್ಲಿ ಮಾತ್ರ ನಾವು ಯಾರ ಹತ್ರ ಹೇಳಿಸ್ಕೊಳ್ಳೋದಿಲ್ಲ. ಈಗಾಗಲೇ ನಮ್ಮ 20 ವರ್ಷಗಳು ಮುಂದಿಂದನ್ನ ಗುರಿಯಾಗಿರಿಸ್ಕೊಂಡು ನಾವೆಲ್ಲ ಉಜ್ಜಿನಿ ಆಗಿರ್ಬೋದು, ಚಿಕ್ಕಜೋಗಿಹಳ್ಳಿ ಆಗಿರ್ಬೋದು, ಹೊಸಳ್ಳಿ ಆಗಿರ್ಬೋದು, ಕೂಡ್ಲಿಗಿ ಪಟ್ಟಣ ಪಂಚಾಯತ್ ಆಗಿರ್ಬೋದು, ಗುಡೇಕೋಟೆ ಆಗಿರ್ಬೋದು, ಮತ್ತು ಕಟ್ಟ ಕಡೆ ಹಳ್ಳಿ ಆಗಿರ್ಬೋದು, ನಮ್ಮ ತಾಲೂಕಿನ ಎಲ್ಲದ್ರ ಬಗ್ಗೆ ನಾವು ಗಮನ ಹರಿಸಿ ಈಗಾಗಲೇ ಎಲ್ಲ ಮಾಸ್ಟರ್ ಪ್ಲಾನ್ ಮಾಡೋದಕ್ಕೆ ಎಲ್ಲ ಸಿದ್ಧತೆ ಮಾಡಿಕೊಂಡು ಅಭಿವೃದ್ಧಿ ಪಥದಲ್ಲಿ ನಾವು ಸಾಗ್ತಾ ಇದ್ದೀವಿ.
Thank you.
ಇದು ಇದು ಮಾಡಿದಿರಿ, ಎಲ್ಲರಿಗೆ ಪೂರೈಸಿದಿರಿ. ಇದಕ್ಕೆ ನೀವು ಇನ್ನೂ ಹೆಚ್ಚಿನ ಇನ್ನೂ ಎಷ್ಟು ಪೂರೈಸ್ತಿದ್ದೀರಾ? ಈಗ ಇನ್ನು ಗೋಶಾಲೆಗಳು ತೆರೆದಿದ್ದಾವೆ, ಇನ್ನು ಗೋಶಾಲೆಗಳು ತೆರಿಬೇಕಾ ಅಥವಾ ಇನ್ನೂ ಬರ ನಿರ್ವಹಣೆಗೆ ಇನ್ನು ಏನೇನು ಅನುದಾನಗಳು ತರ್ತಾ ಇದ್ದೀರಾ?
ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನಿಲ್ಲಿ ಗುಡೇಕೋಟೆಯಲ್ಲಿ ವೀರವನಿತೆ ಓಬವ್ವನ ತವರೂರು, ಪಾಳೆಗಾರರ ನೆಲೆಬೀಡು, ಇಂಥ ಒಂದು ಜಾಗದಲ್ಲಿ ಇವತ್ತು ಒಂದು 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 ಈ ಇತಿಹಾಸನ, ನಮ್ಮ ಗುಡೇಕೋಟೆ ಇತಿಹಾಸನ ಮರಳಿಕಳಿಸೋದಕ್ಕೋಸ್ಕರ ನಮ್ಮ ಸರ್ಕಾರದ ವತಿಯಿಂದ ಈ ಸರಿ ನಮ್ಮ ಮನವಿಗೆ ಹೋಗೊಟ್ಟು ನಮ್ಮ ನುಡಿದಂಥ ಸರ್ಕಾರ ಇವತ್ತು ಗುಡೇಕೋಟೆ ಉತ್ಸವನ ಅದ್ದೂರಿಯಾಗಿ ಆಚರಿಸಲಿಕ್ಕೆ ಅನುಮತಿ ನೀಡಿದೆ, ಅನುದಾನವನ್ನು ನೀಡಿದೆ. ಇವತ್ತು ನಾನು ಕನ್ನಡ ಬಾವುಟ ಇಟ್ಕೊಂಡಿದ್ದೀನಿ. ನಮ್ಮ ಕರ್ನಾಟಕ ಅಂದರೆ ವೈವಿಧ್ಯತೆಗಳಿಗೆ ಹೆಸರಾದ ತವರೂರು. ಇಂಥ ಒಂದು ಪ್ರತಿಯೊಂದು ಪ್ರದೇಶದಲ್ಲಿ, ಭಾಗದಲ್ಲಿ ಅದರದೇ ಆದಂಥ ಒಂದು ಹಿನ್ನೆಲೆ, ಕಲೆ, ನೆಲೆ ಒಂದು ಇದಿದೆ. ಅದೇ ಥರ ನಮ್ಮ ಭಾಗದಲ್ಲಿ ವಿಶೇಷವಾಗಿ ನಮ್ಮ ಗುಡೇಕೋಟೆ ಹೋಬಳಿ, ಹೊಸಳ್ಳಿ ಹೋಬಳಿಲಿ ಈ ದೇವರ ಎತ್ತುಗಳಂತಿದ್ದಾವೆ. ದೇವರ ಎತ್ತುಗಳು ತಮಗೆ ಏನಾದರೂ ಕಷ್ಟ ಅಂತ ಅಂದಾಗ ಜನಗಳು ಆ ದೇವರಿಗೆ ಎತ್ತುಗಳನ್ನು ದಾನ ಬಿಡ್ತಾರೆ. ಅದನ್ನ ನೋಡ್ಕೊಳ್ಳೋಕ್ಕೋಸ್ಕರ ಕಿಲಾರಿಗಳಂತಿದ್ದಾರೆ. ಅವರು ಎಷ್ಟು ಭಕ್ತಿಯಿಂದ ಅಂದರೆ ಚಪ್ಪಲಿ ಹಾಕೊಳ್ದಂಗೆ, ಬಟ್ಟೆ ಹಾಕ್ದಂಗೆ ಕಡು ಬಿಸಿಲಲ್ಲೂ ಕೂಡ ಅವನ್ನ ಸಾಕಿ ಕಾಪಾಡೋಂಥ ಕೆಲಸ ಮಾಡ್ತಾರೆ. ಅಂಥ ದೇವರ ಎತ್ತುಗಳು ಇವತ್ತು ಒಂದು ವಿಪರೀತ ಬರಗಾಲದ ಪರಿಸ್ಥಿತಿಯಿಂದ ಮೇವು ನೀರಿಲ್ದಲೆ ತುಂಬ ಸಂಕಷ್ಟದಲ್ಲಿದ್ದಾವೆ. ಅಂಥದಕ್ಕೆ ನಾವು ಈಗ ಸರ್ಕಾರದಿಂದ ಸ್ವಲ್ಪ ಮಾನದಂಡಗಳ ಇದರ ತೊಂದರೆಯಿಂದ ನಾವು ಬೇಗ ಮೇವು ಬ್ಯಾಂಕ್ ತೆಗೆಯೋದಕ್ಕೆ, ಗೋಶಾಲೆ ತೆರೆಯೋದಕ್ಕೆ ಸ್ವಲ್ಪ ತಾಂತ್ರಿಕ ತೊಂದರೆಗಳಿದ್ವು. ಅದಕ್ಕೋಸ್ಕರ ಅಷ್ಟುವರೆಗೂ ಕಾಯೋದು ಬೇಡ ಅಂತ ಹೇಳ್ಬಿಟ್ಟು ವಿಶೇಷವಾಗಿ ನಮ್ಮ ಭಾಗದಲ್ಲಿರೋಂಥ ಎಲ್ಲ ದೇವರತ್ತೆಗಳಿಗೆ ಈಗ ಸುಮಾರು 15 ದಿವಸದಿಂದ ನಾವು ಉಚಿತವಾಗಿ ನಮ್ಮ ಪರವಾಗಿ, ನಮ್ಮ ತಾಲೂಕಿನ ಜನತೆಯ ಪರವಾಗಿ ಆ ದೇವರತ್ತೆಗಳಿಗೆ ಮೇವು ಮತ್ತು ನೀರು ಒದಗಿಸೋಂಥ ಕೆಲಸ ಮಾಡ್ತಾ ಇದ್ದೀವಿ. ಈಗಾಗಲೇ ಇದಕ್ಕೆ ನಾವು ಹೋದ ವಾರನೇ ಇದು ಟಾಸ್ಕ್ ಫೋರ್ಸ್ ಮೀಟಿಂಗ್ ಮಾಡಿ, ನಾವು ಮತ್ತು ತಹಸೀಲ್ದಾರು, EO ಮತ್ತು ಎಲ್ಲ ತಾಲೂಕಿನ ಎಲ್ಲ ಅಧಿಕಾರಿ ಜೊತೆ ಮೀಟಿಂಗ್ ಮಾಡಿ ಈಗ ಶೀಘ್ರದಲ್ಲೇ ಈಗಾಗಲೇ ಟೆಂಡರ್ ಎಲ್ಲ ಕರೆದಾಗಿದೆ. ಇವತ್ತು ಟೆಂಡರು ಕ್ಲೋಸ್ ಆಗಿದೆ. ಸೋಮವಾರದಿಂದ ಟೆಂಡರ್ ಓಪನ್ ಮಾಡಿಬಿಟ್ಟು ಈಗ ಮೇವು ಖರೀದಿ ಮಾಡಿ ಗಂಡಬೊಮ್ಮನಹಳ್ಳಿಯಲ್ಲಿ ಈ ವಾರದಲ್ಲೇ ಮೇವು ಗೋಶಾಲೆ ತೆಗೆದು ಮತ್ತು ಮೇವು ಬ್ಯಾಂಕು ತೆಗಿಲಿಕ್ಕೆ ಎಲ್ಲ ವ್ಯವಸ್ಥೆಗಳು, ಸಿದ್ಧತೆಗಳು ನಡೀತಾ ಇದೆ. ಜೊತೆಗೆ ಮುಂದಿನ ದಿನಗಳಲ್ಲಿ ಪೂಜಾರಹಳ್ಳಿಯಲ್ಲಿ ಮತ್ತು ಕೂಡ್ಲಿಗೆಯಲ್ಲಿ ಕೂಡ ಹೋಬ್ಳಿಗೊಂದು, ಕೂಡ್ಲಿಗಿ ಮತ್ತು ಕಸಬಾ ಹೋಬಳಿ, ಗುಡೇಕೋಟೆ ಹೋಬಳಿ ಮತ್ತು ಹೊಸಳ್ಳಿ ಹೋಬಳಿಲಿ ಹೋಬಳಿಗೊಂದು ಗೋಶಾಲೆ ಮತ್ತು ಮೇವು ಬ್ಯಾಂಕ್ ತೆರೆಯ ಎಲ್ಲ ಸಿದ್ಧತೆಗಳು ಮಾಡ್ತಾ ಇದ್ದೀವಿ. ಈಗ ಇಂದು ವಾರದ ಒಳಗಡೆನೆ ಈಗ ಗಂಡಬೊಮ್ಮನಹಳ್ಳಿಲಿ ಮೇವು ಬ್ಯಾಂಕು ಮತ್ತು ಗೋಶಾಲೆ ತೆರೆಯೋದಕ್ಕೆ ಎಲ್ಲ ಸಿದ್ಧತೆಗಳು ಮಾಡ್ತಾ ಇದ್ದೀವಿ. ಈಗಾಗಲೇ ಟೆಂಡರ್ ಆಗಿದೆ, ಈಗ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಈಗ ಸರ್ಕಾರದ ವತಿಯಿಂದನೇ ಇದೆಲ್ಲ ಮಾಡೋದಕ್ಕೆ ನಾನು ವಿಧಾನಸೌಧದಲ್ಲಿ ಇದ್ರ ಬಗ್ಗೆ ಚರ್ಚೆನೂ ಮಾಡಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಕಂದಾಯ ಸಚಿವರು, ಬರ ವಿಪತ್ತು ಮತ್ತು ನಮ್ಮ ಕಾರ್ಯದರ್ಶಿಗಳಿಗೆ ಎಲ್ಲ ಗಮನ ಹರಿಸಿ ಮತ್ತು ಜಿಲ್ಲಾಧಿಕಾರಿ ಜೊತೆಗೂ ಇದು ಮಾಡಿ ಈಗ ತಾಲೂಕಿನ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಸಮನ್ವಯ ಸಾಧಿಸಿ ಈಗ ಸಾಗರೋಪಾದ ರೀತಿಯಲ್ಲಿ, ಯುದ್ಧೋಪಾದ ರೀತಿಯಲ್ಲಿ ಇವತ್ತು ಬರ ಇದನ್ನ ಈ ಬರ ಪರಿಸ್ಥಿತಿನ ನೀಗಿಸ್ಕೋದಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೀವಿ. ಈಗ ನೋಡ್ತಾ ಇದ್ರೆ ಅತಿ ಸಂಕಷ್ಟದಲ್ಲಿದ್ದಾರೆ ಜನ. ಅಂತ ನೋವಿನಲ್ಲೂ ಕೂಡ ಇವತ್ತು ನಮ್ಮ ಗುಡೇಕೋಟೆಗೆ ಎಲ್ಲ ಜನ ಬಂದು ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಯಶಸ್ವಿಯಾಗಲಿಕ್ಕೆ ಒಂದು ಹಬ್ಬದ ವಾತಾವರಣ ಇದೆ. ನಿಜವಾಗ್ಲೂ ಇದು ಖುಷಿ ಆಗ್ತದೆ. ಇದರ ಆಚರಣೆ ಇಷ್ಟೇ. ಇಂಥ ಒಂದು ಸಂಭ್ರಮದಿಂದ ಮುಂದಿನ ದಿನಗಳಲ್ಲಿ ಈ ನಾಡಿಗೆ, ಈ ಭಾಗಕ್ಕೆ ಒಳ್ಳೆ ಮಳೆ ಬೆಳೆ ಆಗಿ ನಮ್ಮ ರೈತರ ಸಂಕಷ್ಟ ನೀಗಲಿ ಅಂತೇಳಿ ನಮ್ಮ ಗುಡೇಕೋಟೆಯ ಶಿವ ಪಾರ್ವತಿಯವ್ರನ್ನ ಬೇಡ್ಕೊತಾ ಇದ್ದೀನಿ. ಮತ್ತು ಆ ಒನಕೆ ಓಬವ್ವನ ಮತ್ತು ಆ ಪಾಳೆಗಾರರ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತೇಳಿ ನಾನು ಕೇಳ್ಕೊತಾ ಇದ್ದೀನಿ.
ಗುಡೇಕೋಟೆಯಲ್ಲಿ ಹೋದ ಬಾರಿ
ಭೂದೇವಿಯ ಮಕುಟದ ನವಮಣಿ, ಚಂದದ ಚಂದದ ಹೊನ್ನಿನ ಗಣಿ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇಷದ ಘೋಷ, ಚಮನಿಗೆ ಜೀವವು ನಿನ್ನ ವೇಷ, ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜೀವಿತ ಭಾರತ ಜನನಿಯ ತನುಜಾತೆ. ಬಸವೇಶ್ವರ ಮರ್ಕರ ದಿವ್ಯಾರಣ್ಯ, ಅನ್ನ ಷಡಕ್ಷರಿ ಪೊನ್ನ, ಕಂಪಲ ಪುಲಿಪತಿ ಚನ್ನ, ಕುಮಾರ ವ್ಯಾಸರ ಮಂಗಳಧಾಮ, ಕವಿ ಕೋಗಿಲೆಗಳ ಪುಣ್ಯ ರಾಮ, ನಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ. ಜೈನ ಹೊಯ್ಸಳ ನಾಡಿದ ನಾಡೆ, ಡಂಕಣ ಜಕಣರ ನೆಚ್ಚಿನ ವೀಣೆ, ಕೃಷ್ಣ ಶರಾವತಿ ತುಂಗ, ಕಾವೇರಿಯವರ ರಂಗ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ, ಪಾರಸೀಕ ಜನರುದ್ಯಾನ, ಜನಕನ ಹೋಲುವ ದೊರೆಗಳ ಧಾಮ, ಕಾಯಕ ವೈದಿಕರ ರಾಮ, ಕನ್ನಡ ನುಡಿ ಕುಣಿದಾಡುವ ದೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ. ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.